ಡಿಸಿಸಿ ಬ್ಯಾಂಕ್ ಸಹಕಾರ ಕ್ಷೇತ್ರದಲ್ಲಿ ಬೈಲಹೊಂಗಲನಿಂದ Mahantesh Doddagoudar, ಕಿತ್ತೂರಿನಿಂದ ನಾನಾಸಾಹೇಬ್ ಪಾಟೀಲ್, ನಿಪ್ಪಾಣಿಯಿಂದ ಅಣ್ಣಾಸಾಹೇಬ್ ಜೊಲ್ಲೆ ಹಾಗೂ ಹುಕ್ಕೇರಿಯಿಂದ Ramesh Katti ಗೆಲುವು ಸಾಧಿಸಿದ್ದಾರೆ ಎಂದು ಡಿಸಿಸಿ ಬ್ಯಾಂಕ್ ಚುನಾವಣಾ ಅಧಿಕಾರಿ ಶ್ರವಣಕುಮಾರ್ ನಾಯಕ್ ಹೇಳಿದರು. ಭಾನುವಾರ ಬೆಳಗಾವಿ ಡಿಸಿಸಿ ಬ್ಯಾಂಕ್ನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ನ್ಯಾಯಾಲಯದ ಆದೇಶದಂತೆ ಚುನಾವಣೆಯ ಫಲಿತಾಂಶದಲ್ಲಿ ವಿಳಂಬವಾಗಿತ್ತು. ಬೈಲಹೊಂಗಲ ಸಹಕಾರ ಕ್ಷೇತ್ರದಿಂದ Mahantesh Doddagoudar 54 ಮತಗಳನ್ನು ಪಡೆದರೆ ವಿಐ ಪಾಟೀಲ್ 21 ಮತಗಳನ್ನು ಪಡೆದಿದ್ದಾರೆ. ಕಿತ್ತೂರು ಸಹಕಾರ ಕ್ಷೇತ್ರದಿಂದ Nanasahab Patil 17 ಮತಗಳನ್ನು ಪಡೆದರೆ ವಿಕ್ರಮ್ ಇನಾಮ್ದಾರರ 15 ಮತಗಳನ್ನು ಪಡೆದಿದ್ದಾರೆ. ಅದರಂತೆ ನಿಪ್ಪಾಣಿ ಸಹಕಾರ ಕ್ಷೇತ್ರದಿಂದ Annasaheb Jolle 71 ಮತಗಳನ್ನು ಪಡೆದರೆ ಉತ್ತಮ ಪಾಟೀಲ್ 48 ಮತಗಳನ್ನು ಪಡೆದಿದ್ದಾರೆ. ಹುಕ್ಕೇರಿಯಿಂದ Ramesh Katti 59 ಮತಗಳನ್ನು ಪಡೆದಿದ್ರೆ ರಾಜೇಂದ್ರ ಪಾಟೀಲ್ 32 ಮತಗಳನ್ನು ಪಡೆದು ಜಯಶಾಲಿಯಾಗಿದ್ದಾರೆ ಎಂದರು.
ದಿನಾಂಕ 19-10-2025ರಂದು ನಡೆದ the DCC bank Belagavi ಚುನಾವಣೆಯಲ್ಲಿ ಹುಕ್ಕೇರಿ, ಕಿತ್ತೂರು, ನಿಪ್ಪಾಣಿ ಹಾಗೂ ಬೈಲಹೊಂಗಲ ಮತಕ್ಷೇತ್ರಗಳ ಫಲಿತಾಂಶವನ್ನ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರ ನಾವು ಘೋಷಣೆಯನ್ನ ಮಾಡಿರುವುದಿಲ್ಲ. ಆದರೆ ಈಗ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ಅನ್ವಯ ನಿಪ್ಪಾಣಿ ಮತಕ್ಷೇತ್ರದ ಒಂದು ಫಲಿತಾಂಶವನ್ನ ಅಂತಿಮ ಆದೇಶಕ್ಕೆ ಒಳಪಟ್ಟು ನಾನೀಗ ಮತಕ್ಷೇತ್ರವಾರು ಅಭ್ಯರ್ಥಿಗಳ ಮತಗಳನ್ನ ನಾನು ಹೇಳ್ತೇನೆ. ಶ್ರೀ ಬೈಲಹೊಂಗಲ ಮತಕ್ಷೇತ್ರದಿಂದ ಶ್ರೀ ಮಹಂತೇಶ್ ಬಸವಂತರಾಯ್ ದೊಡ್ಡಗೌಡರು ಇವರು 54 ಮತಗಳನ್ನ ಪಡ್ಕೊಂಡಿದ್ದಾರೆ. ಶ್ರೀ ವಿಶ್ವನಾಥ್ ಈರನಗೌಡ ಪಾಟೀಲ್ ಇವರು 21 ಮತಗಳನ್ನ ಪಡ್ಕೊಂಡಿದ್ದಾರೆ. ಕಿತ್ತೂರು ಮತಕ್ಷೇತ್ರದಿಂದ ಶ್ರೀ ನಾನಾಸಾಹೇಬ್ ದೇವನಗೌಡ ಪಾಟೀಲ್ ಇವರು 17 ಮತಗಳನ್ನ ಪಡ್ಕೊಂಡಿದ್ದಾರೆ. ಶ್ರೀ ವಿಕ್ರಮ್ ದಾನಪ್ಪಗೌಡ ಇನಾಮದಾರ್ ಇವರು 15 ಮತಗಳನ್ನ ಪಡ್ಕೊಂಡಿದ್ದಾರೆ. ನಿಪ್ಪಾಣಿ ಮತಕ್ಷೇತ್ರದಿಂದ ಶ್ರೀ ಅಣ್ಣಾಸಾಹೇಬ್ ಶಂಕರ್ ಜೊಲ್ಲೆ ಇವರು 71 ಮತಗಳನ್ನ ಪಡ್ಕೊಂಡಿದ್ದಾರೆ. ಶ್ರೀ ಉತ್ತಮ್ ರಾವ್ ಸಾಹೇಬ್ ಪಾಟೀಲ್ ಇವರು 48 ಮತಗಳನ್ನ ಪಡ್ಕೊಂಡಿದ್ದಾರೆ. ಹುಕ್ಕೇರಿ ಮತಕ್ಷೇತ್ರದಿಂದ ಶ್ರೀ ರಮೇಶ್ ವಿಶ್ವನಾಥ್ ಕತ್ತಿ ಸದರಿಯವರು 59 ಮತಗಳನ್ನ ಪಡ್ಕೊಂಡಿದ್ದಾರೆ. ಶ್ರೀ ರಾಜೇಂದ್ರ ಮಲ್ಲಗೌಡ ಪಾಟೀಲ್ ಇವರು 32 ಮತಗಳನ್ನ ಪಡ್ಕೊಂಡಿದ್ದಾರೆ. ಹೀಗಾಗಿ ಸದರಿ ಮತಕ್ಷೇತ್ರಗಳ ಫಲಿತಾಂಶ ಈ ರೀತಿ ಇರುತ್ತದೆ. ಬೈಲಹೊಂಗಲ ಮತಕ್ಷೇತ್ರದಿಂದ ಶ್ರೀ ಮಹಾಂತೇಶ್ ಬಸವಂತರಾಯ ದೊಡ್ಡಗೌಡ ಇವರು ಆಯ್ಕೆಯಾಗಿರುತ್ತಾರೆ. ಕಿತ್ತೂರು ಮತಕ್ಷೇತ್ರದಿಂದ ಶ್ರೀ ನಾನಾಸಾಹೇಬ್ ದೇವನಗೌಡ ಪಾಟೀಲ್ ಸದರಿ ಅವರು ಆಯ್ಕೆಯಾಗಿರುತ್ತಾರೆ. ನಿಪ್ಪಾಣಿ ಮತಕ್ಷೇತ್ರದಿಂದ ಶ್ರೀ ಅಣ್ಣಾಸಾಹೇಬ್ ಶಂಕರ್ ಜೊಲ್ಲೆ ಸದರಿಯವರು ಆಯ್ಕೆಗೊಂಡಿರುತ್ತಾರೆ. ಹುಕ್ಕೇರಿ ಮತಕ್ಷೇತ್ರದಿಂದ ಶ್ರೀ ರಮೇಶ್ ವಿಶ್ವನಾಥ್ ಕತ್ತಿ ಸದರಿಯವರು ನಿರ್ದೇಶಕ ಸ್ಥಾನಕ್ಕೆ ಆಯ್ಕೆಗೊಂಡಿರುತ್ತಾರೆ.
ಸರ್, ಒಟ್ಟು 16 ಆಯ್ತು ಸರ್, 17 ಇದು.
ಏನು ಒಂದೇನಾದ್ರೂ ಬಾಕಿ ಉಳಿದಿದೆ ಸರ್?
ಇಲ್ಲ ಇಲ್ಲ, ಯಾವುದೂ ಬಾಕಿ ಉಳಿದಿಲ್ಲ. ಒಂದು ನಮ್ಮ ಡೈರೆಕ್ಟರ್, ನಾಮನಿರ್ದೇಶಕ ಡೈರೆಕ್ಟರ್ ಇರ್ತಾರೆ, DR ಅವರು, ಡಿಸ್ಟ್ರಿಕ್ಟ್ ರಿಜಿಸ್ಟರ್ ಅವರು, ಪ್ಲಸ್ ಒಂದು ಅಪೆಕ್ಸ್ ಬ್ಯಾಂಕ್. ಸೊ ಒಟ್ಟು 16 ಮತಕ್ಷೇತ್ರಗಳಿಗೆ ಈಗ ಫಲಿತಾಂಶವನ್ನು ಘೋಷಣೆಯನ್ನು ನಾವು ಮಾಡಿದ್ದೀವಿ. ಮುಂದೆ ಇನ್ನೊಂದು 15 ದಿವಸಗಳೊಳಗಾಗಿ ತಮಗೆ ಪ್ರತ್ಯೇಕವಾಗಿ ಅದರದ್ದು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಹಾಗೂ ಯಾವ ಡೇಟಿಗೆ ನಡೆಸ್ತೀವಿ ಅನ್ನೋದನ್ನ ಪ್ರತ್ಯೇಕವಾಗಿ ಮಾಡಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯನ್ನ ಜರುಗಿಸ್ಕೊಳ್ತೀವಿ.
15 ದಿನಗಳ ಒಳಗೆ ಅಧ್ಯಕ್ಷ ಉಪಾಧ್ಯಕ್ಷ.
15 ದಿನ.
ಪ್ರಕ್ರಿಯೆ ಅಂದ್ರೆ ಹೆಂಗಿರ್ತದೆ ಸರ್?
ಅಪ್ರಿ ಇದು ಒಂದು ನಾಮಿನೇಷನ್ ಇರ್ತದೆ, ನಾಮಪತ್ರ ಇರ್ತದೆ, ನಾಮಪತ್ರನ ಸಲ್ಲಿಕೆ ಮಾಡಬೇಕು. ಅದಕ್ಕೂ 2 ಅವರ್ ಅವಕಾಶ ಇರ್ತದೆ. ತದನಂತರ ವಿಡ್ರಾವಲ್ಗೆ ಅವಕಾಶ ಇರ್ತದೆ. ತದನಂತರ ಎಲ್ಲ ಸಭೆಯನ್ನು ಸೇರಿಸಿ ನಾವು ಇನ್ನು ಗುಪ್ತ ಮತದಾನ ಆಗ್ತದೆ. ಗುಪ್ತ ಮತದಾನ ಮುಖಾಂತರ ನಾವು ಫಲಿತಾಂಶನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೂ ನೀಡ್ತೇವೆ.
ಮೊನ್ನೆ ಕೋರ್ಟ್ನಲ್ಲಿ ಇದೆಲ್ಲ ಕ್ಲಿಯರ್ ಆಗಿದೆ.
ಕೋರ್ಟ್ನಲ್ಲಿ ಎಲ್ಲ ಕ್ಲಿಯರ್ ಆಗಿದೆ. ನಿಪ್ಪಾಣಿ ಮತಕ್ಷೇತ್ರದ ಅದು 7 ಮತಕ್ಷೇತ್ರಕ್ಕೆ ಏನು ಮಾನ್ಯ ಉಚ್ಚ ನ್ಯಾಯಾಲಯ ಏನು ಕೊಟ್ಟಿತ್ತು, ಅದು 18ಕ್ಕೆ ಅಂತಿಮ ಆದೇಶಕ್ಕೆ ಕಾಯ್ದಿರಿಸಿದ್ದಾರೆ. ಅದು ಸಪರೇಟ್ ಇಶ್ಯೂ ಇದೆ. ಅದನ್ನ ವೋಟಿಂಗ್ ರೈಟ್ಸ್ ಅಷ್ಟೇ ಕೊಟ್ಟಿದ್ದೀವಿ. ಕೌಂಟ್ ಮಾಡೋಕ್ಕೆ ಮಾನ್ಯ ನ್ಯಾಯಾಲಯ ನಮಗೆ ನಿರ್ದೇಶನವನ್ನು ನೀಡಿದೆ.
Vinod Kolkar, KNN news, Belagavi.